ಪಾಯಿಂಟ್ ಆಫ್ ವ್ಯೂ ನ ಎರಡನೇ ವಿಚಾರದ ಕಡೆಗೆ ಹೋಗೋದಾದ್ರೆ, ಎರಡನೇ ವಿಚಾರದ ಇವತ್ತು ಬಹಳ ರಾಷ್ಟ್ರದಲ್ಲಿ ಚರ್ಚೆ ಆಗ್ತಿರುವಂತ ಮತಗಳ್ಳತನ, ವೋಟ್ ಚೋರಿ ಅಂತದನ್ನ ಕಾಂಗ್ರೆಸ್ ಮತ್ತು ವಿಪಕ್ಷಗಳು ಕರೀತಾ ಇದ್ದಾವೆ. ಇದು ಇನ್ನೊಂದು ಹಂತಕ್ಕೆ ಈ ಚರ್ಚೆ ಹೋಗ್ತಾ ಇದೆ. ನಿನ್ನೆ ಮುಖ್ಯ ಚುನಾವಣಾಧಿಕಾರಿಯಾಗಿರುವ ಕೇಂದ್ರದ ಮುಖ್ಯ ಚುನಾವಣಾ ಮುಖ್ಯ ಚುನಾವಣಾಧಿಕಾರಿ ಆಯೋಗದ ಜ್ಞಾನೇಶ್ ಕುಮಾರ್ ಅವರು ಒಂದು ಸುದ್ದಿಗೋಷ್ಠಿಯನ್ನ ಮಾಡಿದ್ರು, ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಈ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಅವರು ಕೆಲವು ವಿಚಾರಗಳನ್ನ ಹೇಳಿದ್ರು. ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರು ಹಾಗೂ ವಿಪಕ್ಷಗಳ ಆರೋಪಗಳನ್ನ ಸಾರಾಸಗಟಾಗಿ ತಿರಸ್ಕರಿಸಿದ್ರು ಮತ್ತೆ ಅದು ಸುಳ್ಳು ಅಂತ ಹೇಳಿದ್ರು. ಅಫಿಡವಿಟ್ ಅನ್ನ ಕೊಡಬೇಕು ಅಂತ ಹೇಳಿದ್ದಾರೆ, ಇಲ್ಲಾಂದ್ರೆ ಕ್ಷಮೆಯಾಚನೆ ಮಾಡಿ ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಅದರ ಜೊತೆ ಸಿಸಿಟಿವಿ ಫುಟೇಜ್ ಅನ್ನ ಕೊಡೋದಕ್ಕೆ ಅವರೊಂದು ಕಾರಣಗಳನ್ನ ಹೇಳಿದ್ದಾರೆ. ನಮ್ಮ ತಾಯಂದಿರು ಟೇಟ್ ಅದೊಂದು ರೀತಿಯಲ್ಲಿ ತಾಯಂದಿರು, ಅಕ್ಕಂದ್ರು, ಸಹೋದರಿಯರು ಅವರ ಖಾಸಗಿತನವನ್ನ ನಾವು ಹರಾಜಿಗಿಡಬೇಕಾ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಅದಕ್ಕೆ ವಿಪಕ್ಷಗಳು ಪ್ರಶ್ನೆ ಮಾಡ್ತಿದ್ದಾವೆ, ಈ ವೋಟಿಂಗ್ ಆಗಿರೋದು ವೋಟಿಂಗ್ ಬೂತ್ ನಲ್ಲೋ ಅಥವಾ ಬೇರೆ ಕಡೆನೋ, ಅವರ ಮಾಹಿತಿಯನ್ನ ಹೊರಗಡೆ ಹಾಕೋದಕ್ಕೆ ಸಾಧ್ಯ ಇಲ್ಲ, ಅವರ ಐಡೆಂಟಿಟಿನೇ ಅನ್ನೋದಾದ್ರೆ ಅದು ಎಲ್ಲಿ ನಡೆದಿದೆ, ವೋಟಿಂಗ್ ಎಲ್ಲಿ ನಡೆದಿದೆ ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಇದೇ ಮುಂಗಾರು ಅಧಿವೇಶನದಲ್ಲಿ ಮುಖ್ಯ ಚುನಾವಣಾಧಿಕಾರಿ ವಿರುದ್ಧ ಮಹಾಭಿಯೋಗವನ್ನ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಸಹಜವಾಗಿ ಅವ್ರ ಬಳಿ ಸಂಖ್ಯೆಗಳಿಲ್ಲ ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ, ಆದ್ರೆ ಈ ಮುಖಾಂತರವಾಗಿ ನಾವು ನಿಮ್ಮ ನಿಲುವನ್ನ ಒಪ್ಪೋದಿಲ್ಲ ಅಂತ ಧನ್ಕರ್ ಅವರ ಬಗ್ಗೆ ಮಾಡಿದ್ರು. ಅವರು ರಾಜ್ಯಸಭೆಯ ಸಭಾಪತಿ ಆದ ಸಂದರ್ಭದಲ್ಲಿ ವಿಪಕ್ಷಗಳ ಜೊತೆಗೆ ನಡೆದುಕೊಳ್ತಾ ಇದ್ದ ರೀತಿಗೆ ಅವರ ವಿರುದ್ಧ ಮಹಾಭಿಯೋಗವನ್ನ ತರೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ಅದು ಯಶಸ್ವಿ ಆಗ್ಲಿಲ್ಲ ಸಂಖ್ಯಾಬಲದ ಕಾರಣಕ್ಕಾಗಿ. ಆದ್ರೆ ಒಂದು ಸಂದೇಶವನ್ನಂತೂ ಪಾಸ್ ಮಾಡೋದಕ್ಕೆ ಸಾಧ್ಯ ಆಗಿತ್ತು. ಈಗಲೂ ಕೂಡ ಅದೇ ನಿಲುವಿಗೆ ವಿಪಕ್ಷಗಳು ಬಿ ಎಸ್ ಎಸ್ ಪಿ ಹಾಗೇನೆ ಟಿ ಎಂ ಸಿ ಜೊತೆಗೆ ಡಿ ಎಂ ಕೆ ಹಾಗೇನೆ ಕಾಂಗ್ರೆಸ್ ಎಲ್ಲ ವಿಪಕ್ಷಗಳು ಒಗ್ಗಟ್ಟಾಗಿ ಚುನಾವಣಾ ಆಯೋಗದ ವಿರುದ್ಧ ನೇರವಾದ ದಾಳಿಗೆ ಇಳಿದಿವೆ. ಇದರ ನಡುವೆನೆ ಮುಂಬರುವಂತಹ ಬಿಹಾರ ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಅಲ್ಲಿ ಅರವತ್ತೈದು ಲಕ್ಷ ಮತದಾರರನ್ನ ಪಟ್ಟಿಯಿಂದ ತೀವ್ರ ಮತದಾರರ ಪಟ್ಟಿ ಪರಿಷ್ಕರಣೆ ಅಂತ ಮಾಡಿ ಅದರಿಂದ ಹೊರಗಿಡ್ಲಾಗಿದೆ. ಆ ಪಟ್ಟಿಯನ್ನ ಯಾರನ್ನ ಹೊರಗಿಡ್ಲಾಗಿದೆ, ಯಾಕೆ ಹೊರಗಿಡ್ಲಾಗಿದೆ ಅಂತ ನಾಳೆ ಒಳಗೆ ಪ್ರಕಟ ಮಾಡಬೇಕು ವಿವರಗಳನ್ನ ಅಂತ ಸುಪ್ರೀಂ ಕೋರ್ಟ್ ಆಯೋಗಕ್ಕೆ ತಾಕೀತ್ ಮಾಡಿದ್ರು. ಹಾಗಾಗಿ ಇವತ್ತು ಅದನ್ನ ಬಹಿರಂಗ ಮಾಡಿದ್ದಾರೆ. ಇನ್ನಷ್ಟೇ ಅದರ ಅವಾಂತರಗಳು ನಮ್ಗೆ ಗೊತ್ತಾಗ್ಬೇಕು. ಈ ನಡುವೆನೆ ಬಿಹಾರದಲ್ಲಿ ಮತ ಅಧಿಕಾರ ಯಾತ್ರೆಯನ್ನ ರಾಹುಲ್ ಗಾಂಧಿ ಅವರು ಶುರು ಮಾಡಿದ್ದಾರೆ. ಹದಿನಾರು ದಿನಗಳ ಕಾಲ ಈಗಾಗಲೇ ಆರಂಭ ಆಗಿದೆ. ಸೆಪ್ಟೆಂಬರ್ ಒಂದಕ್ಕೆ ಅದು ನಡುವಿನ ಹೋರಾಟ ಸತ್ಯಕ್ಕೆ ಮುಗಿಯುವ ಲಕ್ಷಣಗಳು ಕಾಣಿಸ್ತಿಲ್ಲ. ಇದು ನಮಸ್ಕಾರ ಇಟ್ನಾಳ್ ಅವರೇ, ಸ್ವಾಗತ.
ನಮಸ್ಕಾರ.
ಇಟ್ನಾಳ್ ಅವರೇ, ಕೇಳಿಸ್ತಿದೆ ಅಲ್ಲ?
ಕೇಳಿಸ್ತದೆ ಕೇಳಿಸ್ತದೆ.
ಇನ್ನೊಂದು ಹಂತ, ಒಂದ್ ಕಡೆಯಲ್ಲಿ ಒಂದು ವಿವರವನ್ನ ಮುಂದಿಟ್ರು, ಇನ್ನೊಂದು ಕಡೆಯಲ್ಲಿ ಅವರ ಬಹುಶಃ ಪ್ರವೀಣ್ ಅಂತ ಅನ್ಸುತ್ತೆ. ಪ್ರವೀಣ್ ಅವರು ಇನ್ನೊಂದು ಮಾಹಿತಿಯನ್ನ ಮಹಾರಾಷ್ಟ್ರದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಮಾಹಿತಿಯನ್ನ ಹೊರಗಿಟ್ರು. ಹೇಗೆ ಅಂದ್ರೆ ಒಂದೇ ಕಾನ್ಸ್ಟಿಟ್ಯೂಯೆನ್ಸ್ ಅಲ್ಲಿ ಸುಮಾರು ಒಂದು ಲಕ್ಷ ಮೂವತ್ತೈದು ಮತಗಳು ಹೇಗೆ ಹೊಸದಾಗಿ ಸೇರ್ಪಡೆ ಆಗ್ತವೆ ಮತ್ತು ಆ ಸೇರ್ಪಡೆ ಆಗಿರೋ ಅಷ್ಟು ಮತಗಳು ಒಂದು ಪಕ್ಷಕ್ಕೆ ಹೋಗಿಲ್ಲ. ಈ ನಿಮ್ಗೆ ಹೊಸ ಮತದಾರರು ಸೇರ್ಪಡೆ ಆದ್ರೆ ಎಲ್ರೂ ಹೋಲ್ಸೇಲ್ ಆಗಿ ಒಂದೇ ಪಕ್ಷಕ್ಕೆ ಮತ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಆ ತರದ ಚುನಾವಣೆ ನಮ್ಮಲ್ಲಿ ನಡೆಯಲ್ಲ. ಪರ್ಸೆಂಟೇಜ್ ಜಾಸ್ತಿ ಹೋದ್ರು ಕೂಡ ಪರ್ಸೆಂಟೇಜ್ ಕಡಿಮೆ ಇತರ ಪಕ್ಷಗಳಿಗೆ ಹೋಗ್ಬೇಕು. ಆದ್ರೆ ಸೇರ್ಪಡೆ ಆಗಿರೋ ಎಲ್ಲಾ ಹೊಸ ಮತದಾರರು ಒಂದೇ ಪಕ್ಷಕ್ಕೆ ಮತ ಹಾಕಿರೋ ದಾಖಲೆಗಳನ್ನು ಕೂಡ ಪ್ರವೀಣ್ ಅವರು ನಿನ್ನೆ ಮುಂದಿಟ್ಟಿದ್ದಾರೆ. ಇದು ಹೇಗ್ ಸಾಧ್ಯ ಅಂತ ಈ ಹೋರಾಟ ಮತ್ತು ನಿನ್ನೆ ಜ್ಞಾನೇಶ್ ಕುಮಾರ್ ಅವರ ಹೇಳಿಕೆ, ಈ ಮಹಾಭಿಯೋಗದ ಚರ್ಚೆ, ಇದೆಲ್ಲದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ.
ಈಗ ಚುನಾವಣಾ ಆಯೋಗ, ಮುಖ್ಯ ಚುನಾವಣಾ ಆಯೋಗ, ಚುನಾವಣಾ ಆಯುಕ್ತರಿದ್ದಾರಲ್ಲ ಜ್ಞಾನೇಶ್ ಕುಮಾರ್ ಅವರು, ಅವರ ಮಾತು ಮತ್ತು ಧೋರಣೆಗಳು ಬಿಜೆಪಿ ವಕ್ತಾರರ ಧೋರಣೆಗಳ ತರ ಕಾಣ್ತವೆ. ಅಥವಾ ಇವರು ಮಾತಾಡಿದ್ದನ್ನೇ ಬಿಜೆಪಿಯ ವಕ್ತಾರರು, ಬಿಜೆಪಿಯ ನಾಯಕರುಗಳು ಪ್ರತಿಧ್ವನಿಸ್ತಾರೆ. ಹೀಗಿರುವಾಗ ಆ ರಾಹುಲ್ ಗಾಂಧಿಗಾಗ್ಲಿ, ಕಾಂಗ್ರೆಸ್ ಆಗ್ಲಿ, ಯಾವುದೇ ಒಬ್ಬ ವಿರೋಧ ಪಕ್ಷ ಆಗ್ಲಿ ಅಥವಾ ಜನಸಾಮಾನ್ಯನಿಗಾಗ್ಲಿ ಚುನಾವಣಾ ಆಯೋಗದ ಮೇಲೆ ಬಹಳ ಗಂಭೀರ ಸಂಶಯ ಬರೋದು ಬಹಳ ಸಹಜ ಒಂದು. ಆದ್ರೆ ಏನಾಗ್ಬಿಟ್ಟಿದೆ ಈಗ ಅಂದ್ರೆ, ಈಗ ಮಹಾ ಅಭಿಯೋಗ ತಗೊಂಡ್ಬರ್ತಾರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಸಂಸತ್ತಿನಲ್ಲಿ ಅಂದ್ರೆ ನೀವು ಹೇಳಿದಾಗೆ ನಂಬರ್ ಇಲ್ಲ, ಅದು ನಿಲ್ಲೋದಿಲ್ಲ. ಹಾಗಾದ್ರೆ ಏನಾಗುತ್ತೆ ಈಗ? ಇಂಥ ಒಂದು ಆ ದೊಡ್ಡ ಜವಾಬ್ದಾರಿ ಇರುವಂತ ಒಂದು ಸ್ವಾಯತ್ತ ಸಂಸ್ಥೆ ಚುನಾವಣಾ ಆಯೋಗ ತನ್ನ ಪಾವಿತ್ರ್ಯವನ್ನ, ತನ್ನ ನಿಷ್ಪಕ್ಷಪಾತಿ ಒಂದು ಆ ನೆಲಗಟ್ಟನ್ನ ಕಾಪಾಡಿಕೊಳ್ಳೋದಕ್ಕೆ ಏನೇನು ಮಾಡಬೇಕು ಅದನ್ನೊಂದನ್ನು ಬಿಟ್ಟು ಇನ್ನುಳಿದೆಲ್ಲ ಮಾಡ್ತಾ ಇದೆ. ಆದರೆ ಕಾನೂನಿನ ಪ್ರಕಾರ E C I, Election Commission of India, is an autonomous organisation. ಅದು ಸ್ವಾಯತ್ತ ಸಂಸ್ಥೆ. ಸುಪ್ರೀಂ ಕೋರ್ಟ್ ಕೆಲವೊಂದು ನಿರ್ದೇಶನಗಳನ್ನು ಕೊಡಬಲ್ಲದು. ಈಗ ಕೋರ್ಟಿಗೆ ಹೋದ್ರೂ ಕೂಡ ಬಹಳ ದೊಡ್ಡದಾಗಿ ಈ ಈ ಅಭಿ ಮಹಾಭಿಯೋಗ ಅಂತ ನಿಲ್ಲೋದಿಲ್ಲ, ನಮ್ಗೆ ಗೊತ್ತಿರೋ ಮಾತು. ಈಗ ಸುಪ್ರೀಂ ಕೋರ್ಟಿಗೆ ಅಥವಾ ಇದನ್ನ ನ್ಯಾಯಾಂಗಕ್ಕೆ ತಗೊಂಡು ಹೋಗ್ಬಿಟ್ರೆ, ಈಗ ಕೆಲವೊಂದು ಪ್ರಶ್ನೆಗಳನ್ನ ಮೊನ್ನೆನೂ ಕೇಳಿದೆ ಸುಪ್ರೀಂ ಕೋರ್ಟ್ ಆಯೋಗಕ್ಕೆ, ಮತ್ತೆ ಹೇಳಿದೆ ಅದೇ ಯಾವ್ಯಾವ ಡಿಲೀಟ್ ಆಗಿದೆ ಅದನ್ನು ಪಬ್ಲಿಷ್ ಮಾಡಿ ಅಂತ ಹೇಳಿದೆ. ಅದ್ರ ಜೊತೆಗೇನೆ ನೀವು ಮತದಾರ ಯಾದಿಯನ್ನ ಸರಿಯಾಗಿ ಪರಿಷ್ಕರಣೆ ಮಾಡಿ ಅಂತ ಹೇಳ್ಬೋದು, ಸರಿಯಾಗಿ ಇನ್ನೊಂದ್ಸಲಿ ಪರಿಶ್ ಪರಿಶೀಲನೆ ಮಾಡಿ ಅಂತ ಹೇಳ್ಬೋದು ಅಷ್ಟೇ, ಪರಿಷ್ಕರಣೆ ಮಾಡಿ ಅಂತ ಹೇಳ್ಬೋದು ಅಷ್ಟೇ, ಅಥವಾ ಅಹವಾಲುಗಳನ್ನ ಸ್ವೀಕರಿಸಿ ಅದನ್ನು ಸರಿಯಾದ ಸೂಕ್ತ ಕ್ರಮ ತಗೊಳ್ಳಿ ಅಂತ ಹೇಳ್ಬೋದು ಅಷ್ಟೇ. ಆದರೆ ಸುಮಾರು ಒಂದು ನೂರು ಕೋಟಿ ಮತದಾರ ಇರುವಂತ ಭಾರತದ ಮತದಾರ ಪಟ್ಟಿ, ಅದನ್ನು ಪರಿಷ್ಕರಣೆ ಮಾಡೋದು ಅಷ್ಟು ಸರಳ ಕೆಲಸ ಅಲ್ವೇ ಅಲ್ಲ. ಸಾರಾ ಸಗಟಾಗಿ ನೀವೀಗ ಬಿಹಾರ ಬಿಹಾರಲ್ಲಿ ಆ ಆಯಾ ಅಂದಂದಿನ ಅಗತ್ಯಕ್ಕೆ ತಕ್ಕಂಗೆ ಅವ್ರು ಮಾಡ್ತಿದ್ದಾರೆ. ಆ ಅಗತ್ಯ ಚುನಾವಣಾ ಆಯೋಗದ ಅಗತ್ಯನೋ ಬಿಜೆಪಿ ಅಗತ್ಯನೋ ಅದು ಬೇರೆ ರಾಜಕೀಯ ಪ್ರಶ್ನೆ. ಅದ್ರ ರಾಜಕೀಯ ಪ್ರಶ್ನೆ ಅಂತ ಹೇಳಿದ್ನಲ್ಲ, ಅದೇ ಆಗ್ತಾ ಇದೆ ಅಂತ ನಾನು ಹೇಳೋದು. ಈಗ ಇಷ್ಟೆಲ್ಲ ಹೋರಾಟ ಮಾಡಿ ರಾಜೀವ್ ಗಾಂಧಿ ಬೆಂಗಳೂರಲ್ಲಿ ಬಂದು ಇದು ಇಲ್ಲಿ ಒಂದು ಮಹದೇವಪುರ ವಿಚಾರದಲ್ಲಿ ಮಾತಾಡಿ, ಬಿಹಾರದಲ್ಲಿ ಯಾತ್ರೆಗಳ ಮಾಡಿ, ಇಷ್ಟೆಲ್ಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಅದಕ್ಕೆ ಇವರು ಉತ್ತರ ಕೊಟ್ಟು, ಚುನಾವಣಾ ಆಯೋಗದ ಉತ್ತರ ಕೊಟ್ಟರು ಕೂಡ ಕೊನೆಗೆ ಇದು ಕೇವಲ ಒಂದು ರಾಜಕೀಯ ಆರೋಪ ಮತ್ತು ಪ್ರತ್ಯಾರೋಪ ಆಗಿ ಎಂಡಾಗುವ ಒಂದು ಅಪಾಯ ಇದೆ. ನನಗದು ಬಹಳ ಎಂತ ಬೇಜಾರು.
ಅಲ್ಲ, ಈಗ ವಿಪಕ್ಷಗಳು ಅವರ ಪರಿಧಿಯಲ್ಲಿ ನಿಂತು ಏನ್ ಮಾಡ್ಬೇಕು ಅದನ್ನ ಮಾಡಿದ್ದಾರೆ. ಈಗ ಸಿಸಿಟಿವಿ ಫುಟೇಜ್ ಕೊಡೋದಕ್ಕಿದ್ದಂತ ಒಂದು ಅಧಿಕಾರವನ್ನ ಇಪ್ಪತ್ತ್ ಮೂರರಲ್ಲಿ ಇದೇ ಸರ್ಕಾರ ಒಂದು ತಿದ್ದುಪಡಿಯನ್ನ ತಂದು ಅದನ್ನ ಮಾಡ್ಲಾಯ್ತು. ಇನ್ನ ಒಂದು ಯಾವ ಕೇಸ್ ಅಂತ ನನ್ಗೆ ಗೊತ್ತಿಲ್ಲ, ಆ ಕೇಸ್ ನಲ್ಲಿ ಈ ಚುನಾವಣಾ ಆಯೋಗದ ಸಾಂವಿಧಾನಿಕ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಸಾಧ್ಯ ಇಲ್ಲ ಅಂತ ಹೇಳಿದೆ, ನಾವು ಅದನ್ನ ಮಾಡೋದಿಲ್ಲ, ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದೆ. ಹೀಗಿರುವಾಗ ಒಂದ್ ಕಡೆಯಲ್ಲಿ ಅವರು ಸ್ವಇಚ್ಛೆಯಿಂದ ಬಂದಿರುವ ಆರೋಪಗಳಿಂದ ಮುಕ್ತರಾಗೋಕೆ ಮತ್ತು ಪಾರದರ್ಶಕವಾಗಿ ಚುನಾವಣೆ ನಡೀತಿದೆ ಅನ್ನೋದನ್ನ ತೋರ್ಸ್ಕೊಳ್ಳೋದಕ್ಕೆ ಆಯೋಗವೂ ಮುಂದಾಗ್ತಿಲ್ಲ. ವಿಪಕ್ಷಗಳು ಅವರಿಗಿರೋ ವ್ಯಾಪ್ತಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡಿದ್ದಾರೆ. ಈಗ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದ್ ಲಕ್ಷದ ಇನ್ನೂರ ಐವತ್ತು ಮತಗಳು ನಕಲಿ, ಅವ್ರು ವೋಟ್ ಮಾಡಿದಾರೋ ಅದು ಮತಗಳ್ಳತನ ಆಗಿದೆಯೋ ಅನ್ನೋದ್ ನಂತರದ ಚರ್ಚೆ. ಬಟ್ ಇಷ್ಟು ನಕಲಿ ಮತದಾರರು ಇದ್ದಾರೆ ಅನ್ನೋದನ್ನ ಸಾಬೀತುಪಡಿಸುವಾಗ ಅದಕ್ಕೊಂತರ ಉತ್ತರ ಬೇಕಲ್ಲ ಸರ್, ಅದಕ್ಕೊಂದು ಸ್ಪಷ್ಟತೆ ಬೇಕಲ್ಲ ಆಯೋಗದ ಕಡೆಯಿಂದ. ಮತ್ತೆ ಏನ್ ಪರಿಹಾರ ಏನಿದೆ ಹಂಗಾದ್ರೆ?
ಅಬ್ಸಲ್ಯೂಟ್ಲಿ ಇಲ್ಲಿನ ಆರೋಪಗಳ ಮೆರಿಟ್ ಅನ್ನ, ಆರೋಪಗಳ ಸತ್ಯಾಸತ್ಯದ ಬಗ್ಗೆ ನನಗೆ ಅಂತ ದೊಡ್ಡ ಗುಮಾನಿಗಳಿಲ್ಲ. ಹಾಗೇನೆ ಮತ್ತು ಚುನಾವಣಾ ಆಯೋಗ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕು, ಸಬೂಬನ್ನು ಹೇಳಿ, ಸಬೂಬಲ್ಲ, ಇದಕ್ಕೆ ಸರಿಯಾಗಿ ಪಾರದರ್ಶಕ ರೀತಿಯಲ್ಲಿ ಒಂದು ಉತ್ತರ ಕೊಡಬೇಕು, ಕೇಳಿದ ಪ್ರಶ್ನೆಗಳಿಗೆಲ್ಲ ನೀವು ವಿವರಣೆ ಕೊಡಬೇಕು, ಆ ಚುನಾವಣಾ ಬೂತ್ನ ಎಲ್ಲ C C T V footage ಕೇಳಿದ್ರೆ ಎಲ್ಲವನ್ನೂ ಕೊಡಬೇಕು, ಕೇಳಲಿ ಕೇಳಿದ್ರೆ ವೆಬ್ಸೈಟ್ ಅಲ್ಲಿ ಹಾಕಿ, ಇದೆಲ್ಲ ಒಂದು ಪಾರದರ್ಶಕ ವ್ಯವಸ್ಥೆಯ ಭಾಗ. ಆದ್ರೆ ಇದನ್ನ ಯಾಕೆ ಈಗ ಆಗ್ತಾ ಇಲ್ಲ ಅಂದ್ರೆ, ಅದೇ ಹೇಳಕ್ ಹೊರಟೆ ನಾನು, ಯಾಕೆ ಆಗ್ತಾ ಇಲ್ಲ, ಬಹಳ ಸೂಕ್ಷ್ಮ ವಿಚಾರ ಇದು. ಯಾಕೆ ಆಗ್ತಾ ಇಲ್ಲ ಅಂದ್ರೆ, ಒಂದು ಒಂದು ಬಲಾಢ್ಯ ಬಹುಮತ, ಕೇವಲ ಬಹುಮತ ಅಲ್ಲ, ನಾನು ಮತ ಅಂದ್ರೆ ಓಟ್ ಅಂತಲ್ಲ, ಜನಮತ, I mean majority of the country ಇವರುಗಳ ಹಿಂದೆ ಇರುವಾಗ, ಅವ್ರು ಹೇಳಿದ್ದೇ ನಿಜ ಅಂತ ಇರುವಾಗ, ಇಲ್ಲಿ ಎಲ್ಲಿಂದ ಎಲ್ಲಿಂದ ಯಾರ ಮೇಲೆ ಒತ್ತಡ ಬರ್ಬೇಕು ಹೇಳಿ? ಚುನಾವಣಾ ಆಯೋಗ ಇವತ್ತು ಪಾರದರ್ಶಕವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ಬೇಕಂದ್ರೆ ಒತ್ತಡ ಎಲ್ಲಿಂದ ಬರಬೇಕು? ಕಾಂಗ್ರೆಸ್ ಇಂದ ಬರ್ಬೇಕಾ, ಬಿಜೆಪಿಯಿಂದ ಬರ್ಬೇಕಾ, ಕೋರ್ಟ್ ಇಂದ ಬರ್ಬೇಕಾ, ಅದು ಜನಸಾಮಾನ್ಯರಿಂದ ಬರ್ಬೇಕಾ? ಬಹಳ ಮುಖ್ಯವಾಗಿ ಜನಸಾಮಾನ್ಯರಿಂದ ಬರ್ಬೇಕು. ಈ ಒಂದು ವಿಚಾರದಲ್ಲಿ ಜನಾಂದೋಲನ ಮತ್ತು ಜನಸ ಹೇಗೆ ಹಿಂದೆ ಅನೇಕ ವಿಚಾರಗಳಲ್ಲಿ ಅಣ್ಣಾ ಹಜಾರೆ ಬಂದು ಕೂತ್ಕೊಳ್ಳಿಲ್ವಾ ಜ ಜಂತರ ಮಂತರಲ್ಲಿ? ಅದಕ್ಕಿಂತ ಸಣ್ಣ ಕರಪ್ಷನ್ ಇದು. ಒಂದು ಪ್ರಜಾ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತ್ಯಂತ ಮೂಲಭೂತ ಚಟುವಟಿಕೆ ಇಲ್ಲಿನ ಚುನಾವಣೆಗಳು. ಆ ಚುನಾವಣೆಗಳೇ ಭ್ರಷ್ಟಗೊಂಡಿರುವಾಗ ಇನ್ನುಳಿದ ಭ್ರಷ್ಟಾಚಾರ ಲೆಕ್ಕಕ್ಕೆ ಇಲ್ಲ.
ಅಲ್ಲ, ಹಾಗಿದ್ರೆ ನೀವ್ ಹೇಳೋ ರೀತಿಯಲ್ಲಿ ರಾಹುಲ್ ಹಾ ರಾಹುಲ್ ಗಾಂಧಿ ಹೋಗ್ತಿರೋ ನಡೆ ಸರಿಯಾಗಿದೆಯಾ?
ಇನ್ನುಳಿದ ಎಲ್ಲ ಮೂಲ ಇದೇನೆ.
ಈಗ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿಲ್ಲ ಅವರು, ಹಾಗೇನೆ ನ್ಯಾಯಾಂಗವನ್ನ ಅವರು ಸಂಪರ್ಕ ಮಾಡಿಲ್ಲ. ನಾನ್ ಜನರ ನಡುವೆನೆ ಹೋಗ್ತೀನಿ, ಜನರ ಮುಂದಿರ್ತೀನಿ ಅಂತ ಹೋಗ್ತಿರೋದು, ಜನಾಭಿಪ್ರಾಯವನ್ನ ರೂಪಿಸ್ತಿರೋದು ಸದ್ಯಕ್ಕೆ ಸರಿಯಾದ ಮಾರ್ಗನ ಅದು? ಹಾಗಾದ್ರೆ
ಅದು ಸರಿಯಾದ ಮಾರ್ಗನೇ ನನಗನ್ಸ್ಬಿಟ್ಟು. ಯಾಕಂದ್ರೆ ಈಗ ಇಲ್ಲಿನ ಸಂಸ್ಥೆಗಳು, ಸಾರ್ವಜನಿಕ ಸಂಸ್ಥೆಗಳು ಅಷ್ಟಾಗಿ ಸ್ವಾಯತ್ತತೆಯನ್ನ ಮತ್ತು ಪಾರದರ್ಶಕತೆಯನ್ನ ಉಳಿಸ್ ಉಳಿಸ್ಕೊಂಡಿಲ್ಲ. ಹಾಗಿರುವಾಗ ಜನರ ಮಧ್ಯೆನೇ ಇದು ಶುರು ಆಗ್ಬೇಕಿದು. ಅದು ಎಷ್ಟರ ಮಟ್ಟಿಗೆ ಫಲಪ್ರದ ಈಗಲೇ ಈಗ ಈಗಲೇ ಆಗುತ್ತೋ, ಇನ್ನೊಂದು ವರ್ಷ ಬಿಟ್ಟಾಗುತ್ತೋ ಆ ಮಾತು ಬೇರೆ. But this is the right way, this is the only way.
ಅಂದ್ರೆ S, ಒಂದ್ ಒಂದ್ ಡೆಮೋಕ್ರಸಿಯಲ್ಲಿ ನಿಮಗೆ ಮತ ಅನ್ನೋದು ಹಕ್ಕು, ಅದನ್ನ ಖಾತ್ರಿ ಪಡಿಸ್ಬೇಕು ಆಯೋಗ. ಅದನ್ನ ಖಾತ್ರಿ ಪಡಿಸದೆ ಅನುಮಾನ ಮೂಡುವಂತೆ ಮಾಡಿದ್ರೆ ಚುನಾವಣೆ ನಡೆಸೋ ಉದ್ದೇಶವಾದ್ರೂ ಏನು, ಅದಕ್ಕೇನ್ ಅರ್ಥ ಬರುತ್ತೆ? ಈಗ ಚುನಾವಣೆಗಳು ಮ್ಯಾನಿಪುಲೇಟ್ ಆಗೋದೇ ನಿಜ ಆದ್ರೆ, ಕಳ್ತನ ಆಗೋದೇ ನಿಜ ಆಗಿ ಒಂದ್ ಪಕ್ಷಕ್ಕೆ ಅದು ಹೋಗೋದೇ ಆದ್ರೆ, ಅಂತಹ ಚುನಾವಣೆಗಳನ್ನ ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಜನ ಭಾಗಿಯಾಗಿ ಒಂದು ಹಬ್ಬವಾಗಿ ಆಚರಣೆ ಮಾಡೋದ್ರಲ್ಲಿ ಅರ್ಥ ಏನಿದೆ?
ಚುನಾವಣೆ ನಡೆದ ಚುನಾವಣೆ ನಡೆಸಿ ಒಂದು ಪ್ರಜಾಪ್ರಭುತ್ವದ ನಾಟಕವನ್ನಾದ್ರೂ ಮಾಡ್ಬೇಕಲ್ಲ, ಇಡೀ ಜಗತ್ತಿಗೆ ಒಂದು ನಾಟಕವನ್ನಾದ್ರೂ ಮಾಡ್ಬೇಕಲ್ಲ. ಈಗ ಕಳೆದ ಒಂದ್ ಒಂದ್ ತಿಂಗಳಿಂದ ಸ್ಟಾಲಿನ್ ಅನ್ಸುತ್ತೆ ಇದನ್ನ ಹೇಳಿದ್ದು. ಆ ಇವ್ರೇನ್ ಹೇಳ್ತಾರೆ, one nation one language, one one nation one religion, one nation one election, ಅದ್ರ ಜೊತೆಗೆ ಆಮೇಲೆ ಒನ್ ನೇಷನ್ ಒನ್ ಪಾರ್ಟಿ, ಆಮೇಲೆ ಒನ್ ಪಾರ್ಟಿ ನೋ ಎಲೆಕ್ಷನ್. ಈ ಒಂದು ದಿಕ್ಕಿನಲ್ಲಿ ಹೊರಟ ಇದು ಈ ಈ ತರದ ಒಂದು ಆ ಮುಖ್ಯವಾಹಿನಿಯ ರಾಷ್ಟ್ರೀಯ ಪಕ್ಷ ಆ ಎಲ್ಲಿಗೆ ತಗೊಂಡೋಗುತ್ತೆ ಪ್ರಜಾಪ್ರಭುತ್ವವನ್ನು? ಅವ್ರಿಗೆ ಪ್ರಜಾಪ್ರಭುತ್ವ, ಅವರ ನೀತಿ, ಅವರ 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 ನಡವಳಿಕೆ, ಅವರ ಸೈದ್ಧಾಂತಿಕ ಹಿನ್ನೆಲೆ ನೋಡಿದರೆ ಇವ್ರಿಗೆಲ್ಲ ಪ್ರಜಾಪ್ರಭುತ್ವದ ಮೇಲೆ, ಜನ ಜನಮತದ ಮೇಲೆ ವಿಶ್ವಾಸ ಇದೆ ಅಂತ ಅನ್ಸುತ್ತ ನಿಮ್ಗೆ? ನನಗಂತೂ ಅನ್ಸಲ್ಲ. ಇವರ ಸೈದ್ಧಾಂತಿಕ ಹಿನ್ನೆಲೆ ನೋಡಿ, ಯಾವ ಸೈದ್ಧಾಂತಿಕ ಹಿನ್ನೆಲೆಯಿಂದ ಬಂದಿದ್ದಾರೆ ಇವರು, ಯಾವ ಯಾವ ಒಂದು ರಾಜಕೀಯ ವಿಚಾರ ವಿಚಾರಧಾರೆ ಇದೆ ಇವರು. ಇವರು ಧ್ವಜವನ್ನ, ಭಾರತದ ಧ್ವಜವನ್ನ ವಿರೋಧ ಮಾಡಿದವರು, ಭಾರತದ ಸಂವಿಧಾನವನ್ನು ವಿರೋಧ ಮಾಡಿದವರು, ಭಾರತದ ಪ್ರಜಾಪ್ರಭುತ್ವ ಡೆಮೊಕ್ರೆಟಿಕ್ ಪ್ರಾಸೆಸ್ ಅದನ್ನ ವಿರೋಧ ಮಾಡಿದವರು. They they want the country to be controlled by handful of people. ಅದನ್ನ ಇನ್ಸ್ಟಿಟ್ಯೂಷನಲೈಸ್ ಮಾಡಕ್ ಹೊರಟಿದ್ದಾರೆ ಅಷ್ಟೇ.
ಓಕೆ,
ಆ ಒಂದು ದಿಶೆಯಲ್ಲಿ ಇದ್ರಲ್ಲಿ ನಡೆಯುವಾಗ ರಾಹುಲ್ ಗಾಂಧಿ ಮಾಡ್ತಾ ಇರೋ ಜನ ಜನರ ಮಧ್ಯೆ ಹೋಗಿ ಮಾಡೋ ಕೆಲಸ ಇದೆಯಲ್ಲ, ಬಹಳ ಮುಖ್ಯವಾದ್ದು.
ಡನ್.
ಆ ಆ ಶ್ರೇಯಸ್ಸು ಇದು ಇದು it's a long journey. ಇದು ಇಂದಿಗೆ ಇವತ್ತಿಗೆ ಫಲ ಸಿಗುವಂತ ಪ್ರಯಾಣ ಅಲ್ಲ ಇದು.
ನಾನ್ ಬಹುಶಃ ಆ ಅರಿವು ಅವ್ರಿಗೆ ಇದ್ದೇ ಇದೆ ಅಂತ ಅನ್ಸುತ್ತೆ, ಅದಕ್ಕೆ ತಯಾರಾಗಿನೇ ಜನರ ಎದುರಿಗೆ ಹೋಗ್ತಿದ್ದಾರೆ ಅಂತ ಅನ್ಸುತ್ತೆ. ಈ ಸಂದರ್ಭದಲ್ಲಿ ಬಹಳ ಮುಖ್ಯ ಆಗೋದು ಮಾಧ್ಯಮಗಳ ಒಂದು ಪ್ರಯತ್ನ ಅಥವಾ ಅವರ ಒಂದು ತೀರ್ಮಾನಗಳು ಮುಖ್ಯ ಆಗತ್ತೆ. ಈ ಕಡೆ ರಾಹುಲ್ ಗಾಂಧಿ ಅವರಿಗೆ ಅಫಿಡವಿಟ್ ಯಾಕೆ ಕೊಡಲ್ಲ ಅಂತ ಮಾಧ್ಯಮಗಳು ಪ್ರಶ್ನೆ ಮಾಡುತ್ತೆ. ನೀವು ಹೇಳೋದೇ ನಿಜ ಆದ್ರೆ ಚುನಾವಣಾ ಆಯೋಗ affidavit
ಯಾಕೆ ಕೊಡ್ಬೇಕು ಅಂತ ಕೇಳ್ಬೇಕು ನಾವು, ಯಾಕೆ ಕೊಡ್ಬೇಕು ಅಂತ ಕೇಳ್ಬೇಕಾಗಿತ್ತು ಮಾಧ್ಯಮಗಳು, ಯಾಕೆ ಕೊಡ್ಬೇಕು affidavit?
at the same time Gyanesh Kumar ಅವರಿಗೆ ಸರಿಯಾದ ಪ್ರಶ್ನೆಗಳೇ ಎದುರಾಗೋದಿಲ್ಲ ಮತ್ತು ಆಯೋಗದ ಮುಂದೆ ಬಂದಿದೆಯಲ್ಲ ಪ್ರಶ್ನೆಗಳು ಮತ್ತು ಅದರ ಬಗ್ಗೆ ಒಂದು ಗುಮಾನಿ ಹುಟ್ಟಿದೆ, ಜನಕ್ಕೆ ಹುಟ್ಟಿದೆ ಗುಮಾನಿ.
ಹೌದು,
ಆ ಗುಮಾನಿ ಜನರ ಧ್ವನಿಯಾಗಿನೇ ಪ್ರಶ್ನೆಗಳನ್ನ ಕೇಳ್ಬೇಕಾಗತ್ತೆ. ಆ ತರದ ಪ್ರಶ್ನೆ ಆಯೋಗಕ್ಕೆ ಹೋಗೋದೇ ಇಲ್ಲ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಒಂದು ಅಭಿಪ್ರಾಯ ರೂಪಿಸೋದಕ್ಕೆ ಸಾಧ್ಯ ಇದೆ, ಆದ್ರೆ ಆ ಅಭಿಪ್ರಾಯ ರೂಪುಗೊಳ್ತಿಲ್ಲ. ನೀವು ಅಣ್ಣಾ ಹಜಾರೆ ಹೇಳಿದ್ರಿ, ಅಣ್ಣಾ ಹಜಾರೆ ಮೂವ್ಮೆಂಟ್ ಅಲ್ಲಿ ಅವರೆಷ್ಟು ಪ್ರಯತ್ನ ಪಟ್ಟಿದ್ರು, ಅದರ ನಾಲ್ಕು ಪಟ್ಟು ಪ್ರಯತ್ನಗಳು ಯು ಪಿ ಎ ಗವರ್ಮೆಂಟ್ ಭ್ರಷ್ಟಾಚಾರ ಮತ್ತು ಅಣ್ಣಾ ಹಜಾರೆ ಮೂವ್ಮೆಂಟ್ಗೆ ಕೊಟ್ಟಿದ್ದು ಮಾಧ್ಯಮಗಳ ಪಾತ್ರ ಆ ಸಂದರ್ಭದಲ್ಲಿ.
ಕರೆಕ್ಟ್. ಆದ್ರೆ ಅದೇ ಹೇಳಕ್ ಹೊರಟೆನಲ್ಲ ನಾನೀಗ. ಯಾಕಂದ್ರೆ ಮತ ಅಂದ್ರೆ ಏನು? ಮತ ವೋಟ್ ಮಾತ್ರ ಅಲ್ಲ, ಮತ ಅಭಿಪ್ರಾಯ ಕೂಡ, ಜನಮತ. ಆ ಜನಮತವನ್ನು ರೂಪಿಸಬೇಕಾದ್ದು ಯಾರು? ಮಾಧ್ಯಮಗಳು. ಆ ಜನಮತವೇ ಮುಂದೆ ಮುಂದೆ ಚುನಾವಣಾ ಕಾಲದಲ್ಲಿ ಮತವಾಗಿ ಪರಿವರ್ತನೆ ಆಗ್ತದೆ. ಆ ಜನಮತವನ್ನು ರೂಪಿಸಬೇಕಾದ ಮಾಧ್ಯಮಗಳು ಕಳೆದ ಇಪ್ಪತ್ತು ವರ್ಷಗಳಲ್ಲಿ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ನಶಿಸ್ತಾ ನಶಿಸ್ತಾ ಇವತ್ತು ಆ ಆಳುವ ಪಕ್ಷದ ವಕ್ತಾರಾಗ್ಬಿಟ್ಟಿದ್ದಾವೆ. ಹೀಗಿರುವಾಗ I I re I not really surprised that whatever happened in press conference with Election Commission of India. ಅದು ಆಶ್ಚರ್ಯಕರ ವಿಚಾರ ಅಲ್ವೇ ಅಲ್ಲ. ಆದರೆ ಈಗ ಇಂದಿನ ಮಾಧ್ಯಮದ ಸ್ವರೂಪ ಬದಲಾಗ್ತಾ ಇದೆ. ಇಂದಿನ ಮಾಧ್ಯಮ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಇವತ್ತು ಧರ್ಮಸ್ಥಳದ ವಿಚಾರದ ಇಷ್ಟು ದೊಡ್ಡ ಚರ್ಚೆ ಆಯಿತು? ಮಾಧ್ಯಮದಲ್ಲಿ ಬಂದಿದೆ ಅಂತಲ್ಲ, ಸೋಷಿಯಲ್ ಮೀಡಿಯಾ ಸಾಮಾಜಿಕ ಜಾಲತಾಣ ಅದಕ್ಕೆ ಬಹಳ ಟ್ರಾಕ್ಷನ್ ಇದೆ, ಅಲ್ಲಿ ಹೆಸರು ಕೆಡ್ತಾನೆ ಆ ವಿಚಾರದಲ್ಲಿ. ಕೇವಲ ಮಾಧ್ಯಮಗಳನ್ನ ಕಂಟ್ರೋಲ್ ಮಾಡೋದು ಬಹಳ ಈಸಿ ಇವರಿಗೆ, ಮಾಧ್ಯಮಗಳ ನಿಯಂತ್ರಣ ಮಾಡಿ ಮಾಡಿದ್ದಾರೆ ಕೂಡ. ಆದ್ರೆ ಸೋಷಿಯಲ್ ಮೀಡಿಯಾ ಪೀಪಲ್ಸ್ ಮೀಡಿಯಾ ಆಗ್ಬಿಟ್ಟಿದೆ ಇವತ್ತು. ಅದನ್ನ ಹೇಗೆ ರೆಗ್ಯುಲೇಟ್ ಮಾಡಬೇಕು ಅಂತ they cannot figure out, they not figured out also. ಆಮೇಲೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು, ನೀವು ಎಷ್ಟೇ ಏನೇ ಮಾಡಿ ಇಲ್ಲಿ ನಿಮ್ಮ ಭಾರತದಲ್ಲಿ ಯಾವುದೇ ಒಂದು ಸಂಸ್ಥೆ ಇದು ಮಾಡಿ, today we are in a global community, we are a global community, ಮತ್ತೆ ಮೀಡಿಯಾ is global. ಇಂಥ ಸಂದರ್ಭಗಳಲ್ಲಿ ಬಹಳ ಕಷ್ಟ ಆಗ್ತದೆ ಈ ತರದ ಒಂದು ಏನ್ ಹೇಳ್ತಾರೆ ಆ ಪುರಾತನ ಕಾಲದ ಒಂದು ತಂತ್ರಗಳಿದಾವಲ್ಲ, ನಾನೇ ಎಲ್ಲ ನಾನೇ ದೊರೆ ನಾನೇ ಸಮ್ರಾಟನ್ನು ಹೋಗುವ ತಂತ್ರಗಳಿದಾವಲ್ಲ, ಇವು ವರ್ಕೌಟ್ ಆಗೋದಿಲ್ಲ. ಸ್ವಲ್ಪ ಕಾಲ ಆಗ್ಬೋದು, ಅನವರ್ತ ಆಗೋದಿಲ್ಲ.
ಡನ್. ಹಾ, ಅಲ್ಲ, ಯಾವ ಸೋಷಿಯಲ್ ಮೀಡಿಯಾವನ್ನ ತಮ್ಮ ಅಧಿಕಾರ ತಮ್ಮ ಪಿ ಆರ್ ಗೆ ಅತಿ ಹೆಚ್ಚು ಬಳಕೆ ಮಾಡ್ಕೊಂಡಿದ್ರೆ ಅದೇ ಅವರಿಗೆ ಇವತ್ತು ಮುಳುವಾಗ್ತಿದೆ, ಅದಂತೂ ನಿಜ. ಇನ್ನೊಂದ್ ಕಡೆಯಲ್ಲಿ ಜ್ಞಾನೇಶ್ ಕುಮಾರ್ ಅವರು ಸಿಸಿಟಿವಿ ಫುಟೇಜ್ ಕೊಡೋದ್ರ ಬಗ್ಗೆ ಒಂದು ಹೇಳಿಕೆ ಕೊಡ್ತಾರೆ. ನಮ್ಮ ಸಹೋದರಿಯರ, ನಮ್ಮ ತಾಯಂದಿರ, ನಮ್ಮ ಮಹಿಳೆಯರ ಆ ಖಾಸಗಿತನಕ್ಕೆ ಧಕ್ಕೆ ಆಗತ್ತೆ ಅಂತ ಹೇಳಿಕೆ ಕೊಡ್ತಾರೆ. ಇದಕ್ಕೆ ವಿಪಕ್ಷಗಳು ಪ್ರಶ್ನೆ ಮಾಡ್ತಿದೆ, ವೋಟಿಂಗ್ ಎಲ್ಲಾಗಿದೆ, ವೋಟಿಂಗ್ ಬೂತ್ ಅಲ್ಲಿ ಆಗಿದೆ ಅಥವಾ ಅಂದ್ರೆ ಈ ಹೇಳಿಕೆಗೆ ಏನ್ ಅರ್ಥ ಇದೆ? ಇನ್ನೊಂದ್ ಕಡೆ ಎಲ್ಲಾ ಡೇಟಾವನ್ನ ಸರಿಯಾಗಿ ಅನಲೈಸ್ ಮಾಡೋಕೆ ಮೂರ್ ಸಾವಿರದ ಆರ್ನೂರು ವರ್ಷಗಳು ಬೇಕು ಅಂತ ಏನೋ ಆ ತರದೊಂದು ಹೇಳಿಕೆನೂ ಕೂಡ ಕೊಟ್ಟಿದ್ರು.
ಇಲ್ಲ, ಎಂತ ಎಂತ ಹಾಸ್ಯಾಸ್ಪದ ಮತ್ತು ಹಾರಿಕೆ ಉತ್ತರ ಅಂದ್ರೆ ಜ್ಞಾನೇಶ್ ಕುಮಾರ್ ಹೇಳಿರೋದು. ಈಗ ಪ್ರತಿಯೊಂದು ಸಾರ್ವಜನಿಕ ಜಾಗದಲ್ಲೂ ಕೂಡ ಸಿಸಿಟಿವಿ ಕ್ಯಾಮೆರಾಗಳಿದಾವೆ. ಇಂದಿನ ದಿವಸ ಬೆಂಗಳೂರು ಅಂತ ನಗರದಲ್ಲಿ ಟ್ರಾಫಿಕ್ ಸಿಗ್ನಲ್ ಒಂದೊಂದು ಒಂದೇ ನಾಲ್ಕು ನಾಲ್ಕು ಕ್ಯಾಮೆರಾಗಳು ಇರ್ತವೆ. ಯಾವುದೇ ಮಾಲ್ಗೆ ಹೋಗಿ ಕ್ಯಾಮ್ರಾ ಇರ್ತವೆ, ಯಾವುದೇ ಕಚೇರಿಗೆ ಹೋಗಿ ಕ್ಯಾಮ್ರಾ ಇರ್ತವೆ. ಅದೇನು ಇನ್ವೇಷನ್ ಆಫ್ ಪ್ರೈವಸಿನ? ಸಾರ್ವಜನಿಕ ಜಾಗಗಳು ಅವು. ನೀವು ಸಾರ್ವಜನಿಕ, ಅದರಲ್ಲೂ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಒಂದು ಕಾನ್ಸ್ಟಿಟ್ಯೂಷನಲ್ ರೆಸ್ಪಾನ್ಸಿಬಿಲಿಟಿ ಇದೆ, ಚುನಾವಣಾ ಪ್ರಕ್ರಿಯೆಯನ್ನ ಪಾರದರ್ಶಕವಾಗಿ ಮಾಡಬೇಕು ಅಂತ. ಪಾರದರ್ಶಕತೆ ಅಂದ್ರೆ ಏನು?
ಪಾರದರ್ಶಕ ನಾವು ಯಾವ್ದು ಆ ಚುನಾವಣೆ ಓಟ್ ಹಾಕಿದ ಮಹಿಳೆಯರ ಮನೆಯ ವಿಡಿಯೋ ಕೇಳ್ತಾ ಇದೀವಿ ನಾವು. ಅವ್ರ ಮನೆಯಲ್ಲಿ ಅವ್ರಿಗೆ ಅಡಿಗೆ ಮಾಡ್ತಾ ಇರೋದು ಮತ್ತೊಂದು ಆ ವಿಡಿಯೋ ಕೇಳ್ತಾ ಇದೀವಿ ನಾವು. ವಿಡಿಯೋ ಕೇಳ್ತಾ ಇರೋದು ಇಲ್ಲಿ ಚುನಾವಣಾ ಮತಗಟ್ಟೆಯಲ್ಲಿ ಏನು ನಡೀತಾ ಇದೆ, ಚುನಾವಣಾ ಮತಗಟ್ಟೆಯಲ್ಲಿ ಕ್ಯೂನಲ್ಲಿ ನಿಂತಿರ್ತಾರೆ, ಪೊಲೀಸ್ ಇರ್ತಾರೆ, ಎಲ್ಲರೂ ಇಡೀ ಜಗತ್ತಿರ್ತದಲ್ಲಿ. ಹಂಗಾದ್ರೆ ಅವ್ರಲ್ಲಿ ಅಲ್ಲಿ ಅವ್ರ ಪ್ರೈವಸಿ ಇನ್ವೇಷನ್ ಆಯ್ತಾ? ಸಾರ್ವಜನಿಕ ಜಾಗ ತಾನೇ ಅದು. ದೇವಸ್ಥಾನದಲ್ಲಿ ಸಿ ಸಿ ಟಿವಿ ಕ್ಯಾಮ್ರಾಗಳಿದಾವೆ, ಅದು ಸಾರ್ವಜನಿಕ ಜಾಗ. ಮತ್ತೆ ಅಲ್ಲೇ ಇಟ್ಟರೆ ಸಿ ಸಿ ಟಿವಿ ಕ್ಯಾಮ್ರಾ ದೇವಸ್ಥಾನದಲ್ಲಿ ನೀವು ಇನ್ವೇಷನ್ ಅಲ್ವಾ ಅದು? ಪ್ರೈವಸಿ ಇನ್ವೇಷನ್ ಆಗೋದಿಲ್ವಾ ಅಲ್ಲಿ? ತಿರುಪತಿಗೆ, ಧರ್ಮಸ್ಥಳಕ್ಕೆ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಸಿ ಸಿ ಟಿವಿ ಕ್ಯಾಮ್ರಾಗಳು ಯಾಕಿದಾವೆ ಅಲ್ಲಿ? It is for surveillance, it is for protection, it is for surveillance. Surveillance ಅಲ್ಲಿ ಫೇಲ್ಯೂರ್ ಆದ ಆರೋಪ ಇದ್ದು ಇರುವಾಗ ಸೊ ನಾನು ಸಿ ಸಿ ಟಿವಿ ಕ್ಯಾಮ್ರಾ ಕೊಡೋದಿಲ್ಲ, ಫುಟೇಜ್ ಕೊಡೋದಿಲ್ಲ ಅಂದ್ರೆ ಏನು? ನನ್ನ ಬಿಲ್ಡಿಂಗ್ ಎದುರುಗಡೆ ಕಳ್ಳತನ ಆಗಿದೆ, ಕಳ್ಳತನ ಆದಾಗ ಸಾರ್ವಜನಿಕ ಕ್ಯಾಮ್ರಾ ಇದೆ, ಸಿ ಸಿ ಟಿವಿ ಇದೆ ಇಲ್ಲಿ, ಆ ಸಿ ಸಿ ಫುಟೇಜ್ ಕೊಡಿ ಅಂದ್ರೆ ಇಲ್ಲ, ಕಳ್ಳರ ಪ್ರೈವಸಿ ಇನ್ವೇಷನ್ ಆಗುತ್ತೆ ಅಂದ್ರೆ ಕಳ್ಳರ ಪ್ರವೇಶ ರಕ್ಷಣೆ ಮಾಡಕ್ಕೆ ಇಟ್ಟಿರೋದು ಅದನ್ನ.
ಹ್ಮ್ ಹ್ಮ್ ಡನ್. ಒಂದ್ ರೀತಿ ಒತ್ತಡಕ್ಕೆ ಕೇಂದ್ರ ಸರ್ಕಾರ ಮತ್ತು ಆಯೋಗ ಅಂದ್ರೆ ದಾಖಲೆ ಸಮೇತವಾಗಿ, ಅಂಕಿಅಂಶ ದಾಖಲೆ ಸಮೇತವಾಗಿ ಸರಿ ಹೊರಗಿಟ್ಟಿರೋದಿದೆಯಲ್ಲ, ಮಹಾರಾಷ್ಟ್ರ ಇರ್ಬೋದು ಅಥವಾ ಹರಿಯಾಣದಲ್ಲಿ ಸರ್ಪಂಚ್ ಚುನಾವಣೆಯಲ್ಲಿ ಎರಡು ವರ್ಷ ಒಬ್ರು ಅಧಿಕಾರವನ್ನ ಸರ್ಪಂಚ್ ಆಗಿ ಮಾಡಿದ್ರು, ಕೊನೆಗೆ ಮೊನ್ ಸುಪ್ರೀಂ ಕೋರ್ಟ್ ಅದನ್ನ ಮತ ಎಣಿಕೆ ಮಾಡ್ತು, ಯಾರು ಸೋತಿದ್ರು ಅವ್ರು ವಿನ್ ಆಯ್ತು ಇ ವಿ ಎಂ ಅಲ್ಲಿ ಅಲ್ಲಿ ಮಿಸ್ ಆಗಿತ್ತು. ಅಂದ್ರೆ ಈ ತರದ್ ಒಂದಲ್ಲ ಒಂದಲ್ಲ ಬರ್ತಾನೆ ಇದೆ. ಹಾಗಾಗಿ ಒತ್ತಡಕ್ಕೆ ಸಿಲುಕಿದ್ಯಾ ಆಯೋಗ ಮತ್ತು ಕೇಂದ್ರ ಸರ್ಕಾರ? ಏನ್ ಅನ್ಸತ್ ನಿಮ್ಗೆ?
ಆಯೋಗ ಒತ್ತಡಕ್ಕೆ ಇದೆ, ಒತ್ತಡಕ್ಕೆ ಸಿಲುಕ್ ಸಿಲುಕ್ ಸಿಲುಕಿದೆ. ಆದರೆ ಆಯೋಗದ ಸಂರಕ್ಷಣೆಗೆ ಸರ್ಕಾರ ಇದೆ. ಹೀಗಾಗಿ ಆಯೋಗ ಅಷ್ಟರ ಮಟ್ಟಿಗೆ ಬಚಾವ್. ಆದರೆ ಇದರ ಒಟ್ಟಾರೆ ಸಾರಾಂಶ ಕಾನ್ಸಿಕ್ವೆನ್ಸ್ ಏನಂದ್ರೆ, ಬಿಜೆಪಿ ಪಕ್ಷಕ್ಕೆ ಒಂದು ಸ್ಪಷ್ಟ ಸಂದೇಶ ಮತ್ತು ಎಚ್ಚರಿಕೆ ಗಂಟೆಯನ್ನು ರಾಹುಲ್ ಗಾಂಧಿ ಕೊಟ್ಟರು. ನೀವು ಇದನ್ನೇ ಮುಂದುವರಿಸಿದ್ರೆ ಇದು ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದ ಚಳವಳಿ ಆಗುತ್ತೆ. ಈ ಸಂದೇಶ ಅಂತೂ ಬಿಜೆಪಿ ಹೋಗಿದೆ, ಆಳುವ ಪಕ್ಷಕ್ಕೆ ಇದು ಸಂದೇಶ ಹೋಗಿದೆ. ಅದು ಮಹಾಭಿಯೋಗದಲ್ಲಿ ಫೇಲ್ ಆಗ್ತಾರೆ, ಇದು ಚುನಾವಣೆ ವಿಚಾರದಲ್ಲಿ ಆ ಚುನಾವಣಾ ಆಯೋಗ ಇದನ್ನ ಏನಾದ್ರು ಉಡಾಫೆ ಉತ್ತರ ಕೊಟ್ಟರೆ ಅದೆಲ್ಲ ಸರಿ. ಈ ಉಡಾಫೆ ಉತ್ತರಗಳು ಉಡಾಫೆ ಉತ್ತರಗಳು ಜನಸಾಮಾನ್ಯರಿಗೆ ಅನ್ಸೋದಿಲ್ವಾ? ಅಲ್ಲಿ ಕೂತ ಪ್ರೆಸ್ ಕಾನ್ಫರೆನ್ಸ್ ಕೂತಂತ ಪತ್ರಕರ್ತರಿಗೆ ಮಾತ್ರ ಅನ್ಸುತ್ತಾ ಇದು? ಜನಕ್ಕೂ ಅನ್ಸುತ್ತೆ. ಮತ್ತೆ ಚುನಾವಣಾ ಆಯೋಗ ಮಾತಾಡ್ತಾ ಇರೋದು ಏನು ಅಫಿಡವಿಟ್, ಏನು ದಾಖಲೆ ಮಾತಾಡ್ತಿದ್ದೆ. ಇವತ್ತು ರಾಹುಲ್ ಗಾಂಧಿ ಆಗ್ಲಿ, ಯಾವುದೇ ವಿರೋಧ ಪಕ್ಷ ಆಗ್ಲಿ, ನಾಳೆ ನಾನಾಗ್ಲಿ ನೀವಾಗ್ಲಿ ಆಯೋಗದ ಈ ಮತದಾನ ಮತದಾನ ಪ್ರಕ್ರಿಯೆ ಬಗ್ಗೆ ನಾನು ದೂರು ಕೊಡ್ಬೇಕಾದ್ರೆ ಯಾವ ದಾಖಲೆ ಆಧರಿಸಿ ಕೊಟ್ಟಿರ್ತೇನೆ ನಾನು? ಚುನಾವಣಾ ಆಯೋಗದ ದಾಖಲೆ ಆಧರಿಸಿನೇ ಕೊಟ್ಟಿರ್ತೇನೆ. ಅವರೇ ಪಬ್ಲಿಷ್ ಮಾಡಿದ ಮತದಾರ ಯಾದಿಯನ್ನ ಅದನ್ನ ಅದನ್ನ ಅದನ್ನೇ ಒಂದು ವಿಶ್ಲೇಷಣೆ ಮಾಡಿ ಕೊಟ್ಟಿರ್ತಾನೆ. ದಾಖಲೆ ಕೊಡಿ ಅಂದ್ರೆ ನಿಮ್ಮ ನೀವೇ ಇಟ್ಕೊಳ್ಬೇಕು. It is your responsibility to keep records. ಆ ಆ ದಾಖಲೆಗಳ ಆ ದಾಖಲೆಗಳ ಕಸ್ಟಡಿಯನ್ನು ನೀವು ಆ ದಾಖಲೆಗಳನ್ನ ಇಟ್ಕೊಳ್ಬೇಕಾದ ಕರ್ತವ್ಯ ನಿಮ್ದು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ನೀವು ನಮಗ್ ಕೊಡ್ಬೇಕು ಕೇಳಿದಾಗೆಲ್ಲ, ನೀವು ನಮ್ಮನ್ನು ಕೇಳಿದ್ರೆ ಹಾಗೆ.
ಡನ್. ಓಕೆ, ಕೊನೆಯ ಪ್ರಶ್ನೆ, ಬಹಳ ಗೊಂದಲ ಅಂತ ಅನ್ಸೋದು ಮತ್ತೆ ಏನ್ ಮಾಡ್ಬೇಕು ಅಂತ ಅನ್ನಿಸ್ತಾ ಇರೋದೇನು ಅಂದ್ರೆ, ಈಗ ಬಿಹಾರದಲ್ಲಿ ಸಿಡ್ ಮಾಡ್ತಿದ್ದಾರೆ, ಎಸ್ ಐ ಆರ್ ಮಾಡ್ತಿದ್ದಾರೆ, ಮಾಡಿದ್ದಾರೆ, ಕರಡು ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಾಗಿದೆ. ಅರವತ್ತೈದು ಲಕ್ಷ ಮತದಾರರನ್ನ ಹೊರಗಿಟ್ಟಿದ್ದಾರೆ. ಅವ್ರು ಯಾರು ಯಾವ ಕಾರಣಕ್ಕೆ ಅಂತ ಅದನ್ನು ಪಟ್ಟಿ ಹೊರಗಡೆ ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ತನಕ ಹಲವು ಆಕ್ಷೇಪಣೆಗಳು ಸಲ್ಲಿಕೆ ಆಗಿದೆ, ಅದಕ್ಕೆ ಒಂದ್ ತಿಂಗಳ ಅವಕಾಶ ಕೊಟ್ಟಿದ್ದಾರೆ. ಆದ್ರೆ ಇವ್ರು ಮಾಡಿರೋ ಮಿಸ್ಟೇಕ್ಸ್ ಹೆಂಗಿದೆ ಅವಾಂತರಗಳು ಅಂದ್ರೆ, ಒಬ್ಬ ಅವಿವಾಹಿತ ಸಂತನಿಗೆ ಐವತ್ತು ಮಕ್ಕಳು ವೋಟರ್ ಲಿಸ್ಟ್ ಅಲ್ಲಿ ಇದ್ದಾರೆ. ಉತ್ತರ ಪ್ರದೇಶದ ಸುಮಾರು ಐದ್ ಸಾವಿರ ವೋಟರ್ಸು ಈ ಬಿಹಾರದ ವಾಲ್ಮೀಕಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ರಿಪೋರ್ಟರ್ಸ್ ಕಲೆಕ್ಟಿವ್ ಕಲೆ ಹಾಕಿರೋದು ಈ ಮಾಹಿತಿಯನ್ನ. ಅಂದ್ರೆ ಈ ತರದ ಅವಾಂತರಗಳಿದೆಯಲ್ಲ, ಅಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಬ್ಬ ಸೈನಿಕ ಸೇವೆ ಸಲ್ಲಿಸಿ ಬಂದಿದ್ದಾನೆ, ಆತನ ಕುಟುಂಬದವರನ್ನ ಸಂಪೂರ್ಣವಾಗಿ ಹೊರಗೆ ಹಾಕಿದ್ದಾರೆ. ಎಷ್ಟು ಅಂತ ಆಕ್ಷೇಪಣೆ ಸಲ್ಲಿಸೋಕಾಗತ್ತೆ? ಅಂದ್ರೆ ಇಷ್ಟು ದೊಡ್ಡ ಮಿಸ್ಟೇಕ್ ಗಳನ್ನ ಇವ್ರು ಮಾಡಿ ಮುಂದಿಟ್ಟು, ಜೊತೆಗೆ ಹದಿನೇಳು ಜನರನ್ನ ಸುಧಾಕರ್ ಸಿಂಗ್ ಆರ್ ಜೆ ಡಿ ಅವರು ಹಾಗೇನೆ ಯೋಗೇಂದ್ರ ಯಾದವ್ ಸುಪ್ರೀಂ ಕೋರ್ಟ್ ಮುಂದೆ ಸತ್ತೋರು ಅಂತ ಸತ್ತೋಗಿದ್ದಾರೆ ಅಂತ ಪಟ್ಟಿಲಿದೆ, ಅವ್ರು ಜೀವಂತವಾಗಿದ್ರು ಅವ್ರನ್ನ ಕರ್ಕೊಂಡ್ಬಂದ್ ನಿಲ್ಸಿದ್ದಾರೆ. ಇಷ್ಟು ದೊಡ್ಡ ಅವಾಂತರ ಆದಾಗ ಇದೊಂದು ಪರಿಷ್ಕರಣೆ ಅಂತ ಹೆಂಗ್ ಕರೆಯಕ್ಕಾಗತ್ತೆ? ಮತ್ತೆ ಇದಕ್ ಬ್ರೇಕ್ ಇಲ್ವಾ ವಿಟ್ನಾಳ್ ಅವ್ರೆ?
ಈಗ ಅರವತ್ತೈದು ಲಕ್ಷ ಮತದಾರರನ್ನು ಹೊರಗಿಟ್ಟಿದ್ದಾರೆ ಅಂದ್ರೆ ಮಂಜು, ಅದು nearly ten percent of the voters, more than ten percent. ಅದು ಚುನಾವಣೆ ರಿಸಲ್ಟ್ ಅನ್ನ ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ, ಅದು ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ. ಈ ತರ ಸಂದರ್ಭದಲ್ಲಿ ಮತ್ತೆ ಈ ತರ ಒಂದು ಗ್ಲೇರಿಂಗ್ ಎಕ್ಸಾಂಪಲ್ಸ್ ಆಫ್ ಏನೋ failures and commissions and omissions, ಈಗ ಸತ್ತವರು ಬದುಕಿದ್ದಾರೆ ಅಂತ ಹೇಳೋದು, ಯಾವನೋ ಸಂತನಿಗೆ ಐವತ್ತು ಜನ ಮಕ್ಕಳು, ಇವೆಲ್ಲ ಇದಾವಲ್ಲ, ಈ ತರದ ಕೇಸ್ಗಳನ್ನ ಸುಪ್ರೀಂ ಕೋರ್ಟ್ ಸರಿಯಾಗಿ ನೋಡಿಬಿಟ್ರೆ they can what ಸಮಸ್ಯೆ ಅದೇ, what best Supreme Court can do, any court, even ನಮ್ಮ ಪಟ್ನಾ ಹೈಕೋರ್ಟ್ ಅಂತ ಇಟ್ಕೊಳ್ಳಿ, what best the court can do, Election Commission being an autonomous organisation, what best courts can do? High Court can only say ಇನ್ನೊಂದ್ ಸರ್ತಿ ರಿವೈಸ್ ಮಾಡಿ ಇದನ್ನ, ಇನ್ನೊಂದ್ ಸರ್ತಿ ಪರಿಷ್ಕರಣೆ ಅಂತ ಹೇಳ್ಬೋದು ಅಷ್ಟೇ. ಅದನ್ನ ಬಿಟ್ಟು ಇನ್ನೇನ್ ಮಾಡಕ್ ಸಾಧ್ಯ ಇದೆ? ಇನ್ನೊಂದ್ ಸರ್ತಿ ಇದನ್ನ ಪರಿಷ್ಕರಣೆ ಮಾಡಿದ್ರೆ ಮತ್ತೆ ಯಾರು ಮಾಡ್ಬೇಕಂದ್ರೆ ಇದೇ ಎಲೆಕ್ಷನ್ ಕಮಿಷನ್ ಮಾಡ್ಬೇಕು.
ಅಲ್ಲ, ಆದ್ರೆ ಭಾರತದ ಇತಿಹಾಸದಲ್ಲಿ ಇಂದಿರಾ ಗಾಂಧಿ ಅವರ ಸಂಸದ ಸ್ಥಾನವನ್ನೇ ರದ್ದು ಮಾಡಿದಂತ ಉದಾಹರಣೆ ಇದೆ ನ್ಯಾಯಾಂಗ. ಸೊ ಆ ತರದ ಈಗ ಚುನಾವಣೆಯನ್ನು ರದ್ದು ಮಾಡುವಂತ ಅವಕಾಶ ಇದೆಯಾ? ಸಂಸದ ಸ್ಥಾನವನ್ನು ರದ್ದು ಮಾಡಿರೋದು ಇತಿಹಾಸದಲ್ಲಿ ದಾಖಲಾಗಿದೆ. ಆ ತರದ ಅವಕಾಶಗಳಿದೆಯಾ ಅಥವಾ ಬದಲಾದ ಕಾನೂನಿನಲ್ಲಿ ನನ್ಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ.
ಅಲ್ಲ, ಈಗಲೂ ಆ ಕಾನೂನು ಇದೆ. ಆದ್ರೆ ಇಂದಿರಾ ಗಾಂಧಿ ಅವರ ವಿಚಾರದಲ್ಲಿ ಅದಾಗಿದ್ದು electoral malpractices. Electoral malpractice ಅಂದ್ರೆ ಚುನಾವಣೆ ಕಾಲದಲ್ಲಿ ಇಂದಿರಾ ಗಾಂಧಿ ಅವರು ರಾಯಬರೇಲಿಯಲ್ಲಿ ಆ ಸರ್ಕಾರಿ ಅಧಿಕಾರಿಗಳನ್ನ, ಸರ್ಕಾರಿ ಗಾಡಿಗಳು, ಸರ್ಕಾರಿ ಕಾರುಗಳನ್ನ ಇತ್ಯಾದಿಗಳನ್ನ ದುರ್ಬಳಕೆ ಮಾಡಿಕೊಂಡ್ರು ಅಂತ, ಸರ್ಕಾರಿ ಕಚೇರಿಗಳನ್ನ ದುರ್ಬಳಕೆ ಮಾಡಿಕೊಂಡ್ರು ಅಂತ.
ಆಡಳಿತ ಯಂತ್ರವನ್ನ ದುರುಪಯೋಗ
It was not connected to voters list.
ಹ್ಮ್
ಆದರೆ ಈಗ ವೋಟರ್ಸ್ ಈ ಇದು ಕೂಡ ಒಂದು ವ್ಯಾಲಿಡ್ ಕೇಸೇ. ಆದ್ರೆ ಇದನ್ನು ನಾವು ಟೆಕ್ನಿಕಲಿ ಮ್ಯಾಥಮೆಟಿಕ್ಸ್ ಸರಿಯಾಗಿ ಪ್ರೂವ್ ಮಾಡಬೇಕು. ಒಟ್ಟಾರೆಯಾಗಿ ಒಟ್ ಇದು ಹಿಂಗಾಗಿದೆ, ಇದು ಒಂದ್ ಲಕ್ಷ ಇಲ್ಲಿದ್ದು ಒಂದ್ ಲಕ್ಷ ಹಿಂಗ್ ಲೀಡ್ ಬಂದಿದೆ, ಅದಕ್ಕೋಸ್ಕರ ಇದು ವ್ಯಾಲಿಡ್ ಹೇಳೋದಕ್ಕಿಂತ ಕರೆಕ್ಟ್ ಆರ್ಗ್ಯುಮೆಂಟ್ ವುಡ್ ಬಿ, ನಾ ಮೊನ್ನೆನೂ ಹೇಳಿದೆ ನಾನು ನಿಮ್ಗೆ, ಒಂದೇ ಒಂದು ವೋಟು ತಪ್ಪಾಗಿ ಹಾಕಿದ್ರು ಕೂಡ ಆ ಚುನಾವಣೆ ಇನ್ವ್ಯಾಲಿಡ್ ಅಂತ ಸುಪ್ರೀಂ ಕೋರ್ಟ್ ಒಂದು ಸಾರಾಸಗಟ ಕಾನೂನು ತರಬೇಕು.
ಅಲ್ಲ, ಅದಕ್ಕಾಗಿ ಅದಕ್ಕಾಗಿನೇ ವಿಪಕ್ಷಗಳು ಈಗ ಸರ್, ಅದಕ್ಕಾಗಿನೇ ಡಿಜಿಟಲ್ ಡೇಟಾ ಮತ್ತು ಸಿಸಿಟಿವಿ ಫುಟೇಜ್ ಕೊಡಿ ಅಂತ ಕೇಳ್ತಿದ್ದಾರೆ.
ಆಮೇಲೆ
ಈಗ ನಿಮಗೆ ಡೇಟಾ ಎಲ್ಲಿಂದ ಸಿಗ್ಬೇಕು? ಎಲೆಕ್ಷನ್ ಕಮಿಷನ್ ಕೊಡ್ಬೇಕು. ಅವರು ಕೊಡೋ ಅಂದ್ರೆ ಈ ಕಾಗದ ಪತ್ರಗಳನ್ನ ವಿಶ್ಲೇಷಣೆ ಮಾಡೋಕೆ ಇನ್ ಐದು ವರ್ಷ ಟರ್ಮ್ ಮುಗಿದೋಗುತ್ತೆ. ಈಗ ಕೊಡಿ ಅಂತ ಡಿಜಿಟಲ್ ಮತ್ತು ಸಿಸಿಟಿವಿ ಕೇಳಿದ್ರೆ ಅದನ್ನ ಕೊಡೋದಿಲ್ಲ ಅಂತ ಬೇರೆ ಬೇರೆ ಕಾನೂನು ಅಂತ ಅನ್ಕೊಂಡ್ರೆ ಹೆಂಗ್ ಅನಲೈಸ್ ಮಾಡಕ್ ಸಾಧ್ಯ ಆಗತ್ತೆ?
ಎಲೆಕ್ಷನ್ ಕಮಿಷನ್
ಪ್ರೂವ್ ಮಾಡಕ್ ಹೆಂಗ್ ಸಾಧ್ಯ?
ಏನು ಇಲ್ಲ. ಈಗ ಅವರು ಈಗ ಹೇಗೆ ಅವರು ಸಮರಿಲಿ ರಿಜೆಕ್ಟ್ ಮಾಡ್ತಿದ್ದಾರೆ ಎಲೆಕ್ಷನ್ ಕಮಿಷನ್, ಹಾಗೇನೆ ಸಮರಿಲಿ ಅಕ್ವಿಸಿಷನ್ ಮಾಡಬಹುದು ಸುಪ್ರೀಂ ಕೋರ್ಟ್ ಮುಂದೆ. Because evasion of data or hiding of data, refusal refusal to share data is evasion of justice, evasion of data. That evasion amounts to malpractice.
hmm
ಈಗ ನೀನು ಅಬ್ಲಿಗೇಷನ್ ಅದು ಎಲೆಕ್ಷನ್ ಕಮಿಷನ್ ಅಬ್ಲಿಗೇಷನ್ ಅದು ಅವರ ಸಾಂವಿಧಾನಿಕ ಕರ್ತವ್ಯ, ಅದು ಕೊಡ್ಬೇಕಾದ್ದು.
ಓಕೆ
ಕೊಡೋದಿಲ್ಲ ಅನ್ನೋದಿದೆಯಲ್ಲ, ಅದು that itself is a evidence of guilt. ಆಗಿರುವಾಗ ಸರಿಯಾದ ಆರ್ಗ್ಯುಮೆಂಟ್ ಮಾಡಿಬಿಟ್ರೆ, ನಮ್ಮ ಕಪಿಲ್ ಸಿಬಲ್ ತರ ಲಾಯರ್ಗಳು ಸರಿಯಾದ ಆರ್ಗ್ಯುಮೆಂಟ್ ಮಾಡಿ ಈ ಎಲೆಕ್ಷನ್ ಕಮಿಷನ್ ಕಾನೂನಿಗೆ ಒಂದು ತಿದ್ದುಪಡಿ ಮಾಡಿ ಅಂತ ಎಲೆಕ್ಷನ್ ಕಮಿಷನ್ ಸುಪ್ರೀಂ ಕೋರ್ಟ್ಗೆ ಹೇಳಿದ್ರೆ ಅದು ಆಗ್ಬಹುದು, ಅದಾಗ್ಬೋದು, ಆ ಹಾದಿ ಆ ಆಪ್ಷನ್ ಇದೆ.
ಡನ್ ಹ್ಮ್
ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅದು ಸರಿಯಾದ ಕೋರ್ಟ್ ಅಲ್ಲಿ ಸರಿಯಾದ ಜಡ್ಜ್ಮೆಂಟ್ ಹೋದ್ರೆ ಒಂದು ಅದಕ್ಕೊಂದು ಅರ್ಥ ಇದೆ. ಅಲ್ಲೂ ಏನೇನಾಗ್ತಾ ಇದೆ ನಾವು ನೋಡ್ತಾ ಇದ್ದೇವೆ.
ಅದೇ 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 ಡನ್. ಸೊ ಆ ವಿಚಾರಕ್ಕೆ ಹೋಗೋದು ಬೇಡ ಅಂತ ಅನ್ಕೊಂಡೆ. ನೋಡೋಣ ಸರ್, ಕಾದ್ ನೋಡೋಣ ಏನಾಗತ್ತೆ ಅಂತ. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನ ನಮ್ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದ ಇಟ್ನಾಳ್ ಅವರೇ, ನಮಸ್ಕಾರ. ಆದ್ಮೇಲೆ ಈ ಎರಡು ವಿಚಾರಗಳು ಇವತ್ತಿನ ಪಾಯಿಂಟ್ ಆಫ್ ವ್ಯೂ ನ ವಿಚಾರಗಳಾಗಿತ್ತು. ಈ ವಿಚಾರದ ಬಗ್ಗೆ ಅತಿಥಿಗಳು ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಈ ರೀತಿಯ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಈ ಕಾರ್ಯಕ್ರಮದ ಬಗ್ಗೆ ಮತ್ತು ನಮ್ಮೆಲ್ಲ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.